Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿರಿ ಭಾಗ ಎರಡು. ಸಿರಿ ಟ್ಯಾಕ್ಸಿಯವನಿಗೆ ಬಾಡಿಗೆಯನ್ನು ನೀಡಿ ಹುಡುಗ ತೋರಿಸಿದ ದಾರಿಯಲ್ಲೇ ಜೀವವನ್ನ ಕೈಯಲ್ಲಿ ಹಿಡಿದು ಭಯದಲ್ಲೇ ಆ ಕತ್ತಲಲ್ಲೇ ಹೆಜ್ಜೆ ಹಾಕುತ್ತಿದ್ದಳು. ಹುಡುಗ ಕೂಡ ಮಾತುಕತೆ ಇಲ್ಲದೆ ಒಂದೇ ವೇಗದಲ್ಲಿ ನಡೆಯುತ್ತಿದ್ದ. ಸಿರಿಳ ಎದೆಯಲ್ಲಿ ಭಯದ ಸಪ್ಪಳ ಜೋರಾಗಿ ಇತ್ತು. ಹೇಗೆ ಹಿಂದಿರುಗಲಿ, ಎಲ್ಲಿ ಹೋಗುತ್ತಿದ್ದೆ ಎಂಬ ನೂರೆಂಟು ಪ್ರಶ್ನೆಗಳು ಸುಳಿಯುತ್ತಲಿತ್ತು. ಹತ್ತು ನಿಮಿಷಗಳ ಕಾಲ್ನಡಿಗೆಯ ಬಳಿಕ ಹುಡುಗ ಇದೇ ನಮ್ಮನೆ ಎಂಬುದಾಗಿ ಒಂದು ಹಳೆಯ ಚಿಕ್ಕ ಕಟ್ಟಡವನ್ನು ತೋರಿಸಿದ್ದ. ಹೊರಗಡೆ ಸುತ್ತಲೂ ಕತ್ತಲಾವರಿಸಿತ್ತು. ಒಳಗಿನ ಕೋಣೆಯ ಬೆಳಕು ಕಿಟಕಿಯಿಂದ ಸ್ವಲ್ಪವೇ ಕಾಣಿಸುತ್ತಿತ್ತು. ಯಾವುದೇ ರೀತಿಯ ಸದ್ದು ಗದ್ದಲವಿಲ್ಲದ ಸ್ಥಳ. ಸಿರಿಳ ಎದೆ ಬಡಿತ ಮತ್ತೂ ಜೋರಾಗಿ, ನೀನು ಹೋಗು ಮನೆಗೆ, ನಾನಿನ್ನು ವಾಪಸ್ ಹೋಗ್ಬೇಕಿದೆ, ಭಯ ಬೇಡ ಎಂದು ಹುಡುಗನಲ್ಲಿ ಹೇಳಿದಾಗ, ಇಲ್ಲ ಅಕ್ಕ, ಬನ್ನಿ ಮನೆಗೆ, ಅಮ್ಮನ್ನ ಮಾತನಾಡಿಸಿಕೊಂಡು ಹೋಗಿ ಎಂಬುದಾಗಿ ಹೇಳಿ ಕರೆದುಕೊಂಡು ಹೋದ. ಮನೆಯ ಬಾಗಿಲು ತೆರೆದೇ ಇತ್ತು. ಒಳಗೆ ಬಾ ಎಂದು ಹೇಳಿ ಸೀದಾ ಒಳಗೆ ಓಡಿದ ಹುಡುಗ. ಮನೆಯೆಲ್ಲ ಖಾಲಿ ಖಾಲಿ ಅನಿಸುತ್ತಿತ್ತು. ಸಾಮಾನುಗಳನ್ನು ಅಚ್ಚುಕಟ್ಟಾಗಿ ಜೋಡಿಸಿದ್ದರು. ಅಷ್ಟರಲ್ಲೇ ಹುಡುಗನ ತಾಯಿ ಒಳಗಿನಿಂದ ಹಾಲ್ಗೆ ಬಂದು ನಗುತ್ತಲೇ ಸಿರಿಲನ್ನು ಮಾತನಾಡಿಸಿ ಕುಳಿತುಕೊಳ್ಳಲು ಹೇಳಿ ಚಹಾ ತರುತ್ತೇನೆಂಬುದಾಗಿ ಮತ್ತೆ ಒಳಗೆ ನಡೆದಳು. ಮತ್ತೆ ಸಿರಿಗೆ ಗೊಂದಲ. ಹುಡುಗ ಹೇಳಿದಾಗೆ ಅವನ ತಾಯಿ ಯಾವುದೇ ಕಾಯಿಲೆಯಿಂದ ಬಳಲುವ ಹಾಗೆ ಕಾಣುತ್ತಿರಲಿಲ್ಲ, ಆರಾಮಾಗಿ ಇದ್ದರು. ಆದರೆ ಆ ಹುಡುಗ ಯಾಕೆ ಹೀಗೆ ಹೇಳಿದ ಎಂಬ ಆಲೋಚನೆ ಓಡಾಡುತ್ತಿತ್ತು. ಹುಡುಗನ ತಾಯಿ ಚಹಾ ತಂದು ಕುಡಿಯಲು ಹೇಳಿ ಮಾತು ಆರಂಭಿಸಿದಳು. ಸಿರಿಗೆ ಯಾಕೋ ಸರಿ ಅನಿಸಲಿಲ್ಲ. ಆದರೂ ಕುಡಿದು ಅವರ ಮಾತನ್ನು ಸ್ವಲ್ಪ ಹೊತ್ತು ಕೇಳಿಸಿಕೊಂಡು ಇನ್ನೇನು ಹೊರಡಬೇಕು ಎಂದು ಎದ್ದು ನಿಲ್ಲುವಾಗಲೇ ಯಾರೋ ಹಿಂದಿನಿಂದ ಬಂದು ಮೂಗು ಬಾಯಿಯನ್ನ ಮುಚ್ಚಿದರು. ಯಾರು ಏನು ಒಂದೂ ಗೊತ್ತಾಗಲಿಲ್ಲ. ಒಮ್ಮೆಲೆ ಅಮಲು ಆವರಿಸಿದಂತಾಗಿ ಒಮ್ಮೆಲೆ ಅಲ್ಲಿಯೇ ಕುಸಿದು ಕುಳಿತಳು. ಮನೆಯ ಎದುರಲ್ಲಿ ಮತ್ತೊಂದು ಟ್ಯಾಕ್ಸಿ ಬಂದು ನಿಂತು ಅದರಿಂದ ಇಬ್ಬರು ಗಂಡಸರು ಇಳಿದು ಮನೆಯ ಒಳಗೆ ಹೋಗಿ ಸಿರಿಲನ್ನು ತಮ್ಮ ಹೆಗಲ ಮೇಲೆ ಕೈ ಹಾಕಿಸಿಕೊಂಡು ಕರೆದುಕೊಂಡು ಬಂದು ಟ್ಯಾಕ್ಸಿ ಒಳಗೆ ಹಾಕಲು ಅದರ ಬಾಗಿಲು ತೆರೆಯುತ್ತಿರುವಾಗಲೇ ತಲೆಗೆ ಏಟು ಬಿದ್ದು ಅವನಲ್ಲೇ ಉರುಳು ಬಿದ್ದ. ಅದನ್ನು ನೋಡಿ ಇನ್ನೊಬ್ಬ ಸಿರಿಲನ್ನು ಅಲ್ಲೇ ಕೆಳಗೆ ಹಾಕಿ ಓಡಿ ಹೋಗಿದ್ದ. ಈ ಸದ್ದಿಗೆ ಆ ಹೆಂಗಸು ಮನೆಯಿಂದ ಹೊರಗೆ ಓಡಿ ಬಂದು ನೋಡುವಾಗ ಅಲ್ಲಿ ನಡೆದದ್ದೇ ಬೇರೆ. ಅವಳು ತಪ್ಪಿಸಿಕೊಳ್ಳಲು ಓಡುತ್ತೇನೆಂದು ಅಮ್ಮ ಮಗ ಓಡುವಾಗ ಮಗನನ್ನು ಹಿಡಿದುಕೊಂಡಾಗಿತ್ತು. ಕಂಗಾಲಾಗಿದ್ದ ಆ ಹೆಂಗಸು ಮಗನಿಗಾಗಿ ಅಲ್ಲೇ ಕೈ ಮುಗಿದು ನಿಂತಿದ್ದಳು. ಅಷ್ಟರಲ್ಲೇ ಸಿರಿಗೆ ಅಮಲೆಲ್ಲ ಕಡಿಮೆಯಾಗಿ ಎಚ್ಚರವಾಗುವಾಗ ಆಶ್ಚರ್ಯದಲ್ಲಿ ಕಣ್ಣು ಬಾಯಿ ಬಿಟ್ಟು ದಿಗಿಲು ಬಡಿದವರ ಹಾಗೆ ನೋಡುತ್ತಿದ್ದಳು.
ದೀಪಕ್ ಅವಳ ತಲೆಗೊಂದು ಹೊಡೆದು, ಏನಮ್ಮ ಇಷ್ಟು ದೂರ ಬಂದ್ಬಿಟ್ಟಿದ್ರಿ ಎಂದು ಕೇಳಿದಾಗೇನೆ ಗೊತ್ತಾಗಿದ್ದು ತನ್ನನ್ನು ಯಾವುದೋ ತೊಂದರೆಯಿಂದ ದೀಪಕ್ ಕಾಪಾಡಿದ್ದಾನೆ ಎಂದು. ಇದೆಲ್ಲ ಹೇಗಾಯಿತು ದೀಪಕ್? ನೀವೇಗೆ ಇಲ್ಲಿ ಬಂದ್ರಿ? ನಾನು ಇಲ್ಲಿಗೆ ಬರೋದು ಹೇಗೆ ಗೊತ್ತಾಯಿತು ನಿಮಗೆ ಎಂದು ಕೇಳಿದಾಗ, ಹೇಳ್ತೇನೆ ಎಲ್ಲವೋ, ಆದರೆ ಇವರಿಬ್ಬರನ್ನೂ ಮೊದಲು ಪೊಲೀಸರಿಗೆ ಒಪ್ಪಿಸಿ ಆಮೇಲೆ ನಮ್ಮ ಕೆಲಸ ಮಾಡುವ ಎಂದಾಗ ಭಯದಲ್ಲಿ ಆ ಹೆಂಗಸು ಕೈ ಮುಗಿದು, ತಪ್ಪಾಯ್ತು ಕ್ಷಮಿಸಿ, ನಾವು ಬಡವರು, ಹಣದ ಆಸೆಯಿಂದ ಹೀಗೆಲ್ಲ ಮಾಡಿದ್ದೀವಿ, ಇದೇ ಮೊದಲು ಈ ತಪ್ಪು ನಡೆದದ್ದು, ನಮ್ಮನ್ನು ಒಮ್ಮೆ ಬಿಟ್ಟು ಬಿಡಿ ಎಂದು ಅಂಗಲಾಚಿದಳು. ದೀಪಕ್ ಕೋಪದಲ್ಲಿ ಉರಿಯುತ್ತಿದ್ದ. ನಿಮಗೆ ಇದನ್ನು ಮಾಡಲು ಹೇಳಿದವರು ಯಾರು? ಹಣಕ್ಕಾಗಿ ಬೇರೆ ಬೇರೆ ಕೆಲಸ ಮಾಡಬಹುದು, ನಿಮಗೆ ಈ ಕೆಲಸಕ್ಕೆ ಹಣದ ಆಸೆ ತೋರಿಸಿದವರು ಯಾರು? ಅದು ಕೂಡ ಸಿರಿಲನ್ನೇ. ಅವಳು ಬರುವ ಸಮಯ ನೋಡಿ ಕಾದು ಇಲ್ಲಿಯವರೆಗೆ ಕರೆದು ತರುವುದು ಏನಿತ್ತು? ಎಲ್ಲವನ್ನೂ ಸರಿಯಾಗಿ ಹೇಳಿ, ಇಲ್ಲ ಅಂದ್ರೆ ಪೊಲೀಸ್ಗೆ ದೂರು ಕೊಡಬೇಕಾಗುತ್ತೆ. ಆ ಭಯ, ಹೇಳುತ್ತೇನೆ ಎಲ್ಲವನ್ನೂ. ದುಡ್ಡಿನ ಆಸೆಗಾಗಿ ಹೀಗೆ ಮಾಡಿದ್ದೆ. ಇದಕ್ಕೂ ಮೊದಲು ಇದರ ಬಗ್ಗೆ ನಮಗೂ ತಿಳಿದಿಲ್ಲ. ಎರಡು ದಿನಗಳ ಹಿಂದೆ ಒಬ್ಬ ಹುಡುಗ ಮತ್ತೆ ಹುಡುಗಿ ನಮ್ಮ ಮನೆಗೆ ಬಂದು ಹೀಗೀಗೆ ಮಾಡಿ ನೀವು ಕೇಳಿದಷ್ಟು ಹಣವನ್ನು ಕೊಡುತ್ತೇನೆಂದು ಹೇಳಿದರು. ಮೊದಲು ಒಪ್ಪಲಿಲ್ಲ, ಆದರೂ ಕೊನೆಗೆ ಅವರ ಒತ್ತಾಯಕ್ಕೆ ಮಣಿದು ಹಾ ಎಂಬುದಾಗಿ ಒಪ್ಪಿಕೊಂಡೆ. ಈ ಎಲ್ಲ ಉಪಾಯವನ್ನು ಹೇಳಿಕೊಟ್ಟವರು ಅವರೇ. ಆ ಹುಡುಗಿಯ ಬಗ್ಗೆ ಸರಿಯಾಗಿ ತಿಳಿದಿಲ್ಲ. ಸುಧಾ ಅಂತ ಹೆಸರು. ಆ ಹುಡುಗ ಕರೆಯುವಾಗ ಕೇಳಿಸಿಕೊಂಡಿದ್ದಷ್ಟೇ. ನೋಡ್ಲಿಕ್ಕೆ ಈ ಹುಡುಗಿಯ ವಯಸ್ಸಿನಷ್ಟೇ ಇರಬಹುದು. ಅವಳಿಗೂ ಹಣದ ಅವಶ್ಯಕತೆ ಇತ್ತಂತೆ. ಹಾಗಾಗಿ ಇದನ್ನೆಲ್ಲ ಮಾಡಲು ನನ್ನ ಉಪಯೋಗಿಸಿಕೊಂಡಿದ್ದು. ಸಿರಿಳಿಗೆ ಒಮ್ಮೆಲೆ ಶಾಕಾಯಿತು. ಸುಧಾ ನನ್ನ ಫ್ರೆಂಡ್, ಅವಳ್ಯಾಕೆ ಹೀಗೆ ಮಾಡಿದ್ದಳು? ನನ್ನ ಜೊತೆ ಒಳ್ಳೆಯದರಲ್ಲೇ ಇದ್ದಾಳಲ್ಲ. ನಾನೇನು ಮಾಡಿದ್ದೆ ಅವಳಿಗೆ? ಅವಳಿಗೇನಿತ್ತು ಅಷ್ಟು ಹಣದ ತೊಂದರೆ? ನನ್ನ ಬಳಿ ಕೇಳಿದ್ರೂ ನಾನು ಸಹಾಯ ಮಾಡ್ತಿದ್ದೆ. ಇಷ್ಟು ಕೆಟ್ಟ ಕೆಲಸಕ್ಕೆ ಇಳಿತಾಳೆ ಅಂತ ಎಣಿಸಿಯೇ ಇರಲಿಲ್ಲ. ಒಂದು ಹುಡುಗಿಯಾಗಿ ಇನ್ನೊಂದು ಹುಡುಗಿಗೆ ಹೀಗೆ ಮೋಸ ಮಾಡುತ್ತಾರಾ? ಅವಳನ್ನು ನಂಬಿ ಬಂದಿದ್ದಕ್ಕೆ ಸಾರ್ಥಕವಾಯಿತು ಅನಿಸಿತು. ಎಂಥ ಹೆಣ್ಣು ಇವಳು, ಛೇ! ಸರಿ, ಇನ್ನೊಮ್ಮೆ ಯಾವ ಹೆಣ್ಣು ಮಕ್ಕಳಿಗೂ ಹೀಗೆಲ್ಲ ಆಗ್ಬಾರ್ದು. ನೀನು ಒಂದು ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿಗೆ ಹೀಗೆ ಮಾಡೋದು ಸರಿನಾ ಎಂದು ಕೋಪದಲ್ಲೇ ದೀಪಕ್ ಅವಳಲ್ಲಿ ಕೇಳಿದ. ತಪ್ಪಾಯಿತು, ಇನ್ಯಾವತ್ತೂ ಹೀಗೆಲ್ಲ ಆಗಲ್ಲ ಎಂದು ಕೈ ಮುಗಿದಳು. ಅಲ್ಲಿಂದ ದೀಪಕ್ ಸಿರಿಳನ್ನ ಕರೆದುಕೊಂಡು ಹೊರಟ. ರಾತ್ರಿ ಸುಮಾರು ಹನ್ನೊಂದು ಗಂಟೆ ಆಗಿದೆ ಇರಬಹುದು. ಇಬ್ಬರೂ ಆ ಜಾಗದಿಂದ ಹೊರಬಂದರು. ದೀಪಕ್, ಇವಾಗ ಹೇಳಿ, ಇಷ್ಟೆಲ್ಲ ಹೇಗಾಯಿತು?
ಹಾ ಶಿರೀಷ, ನೀವು ಗ್ರಂಥಾಲಯದಿಂದ ಹೊರಗೆ ಬರುವಾಗ ನಿಮ್ಮನ್ನು ನೋಡಿದೆ. ಅದೇ ಸಮಯಕ್ಕೆ ನಾನು ಮನೆ ಕಡೆ ಹೊರಟಿದ್ದೆ. ನಿಮ್ಮ ಬಳಿ ಬರಬೇಕು ಎನ್ನುವಾಗಲೇ ಆ ಹುಡುಗನ ಬಳಿ ನೀವು ಹೋದ್ರಿ. ಮತ್ತೆ ಏನು ನೋಡುವ ಅಂತ ನಾನು ಸುಮ್ಮನಾದೆ. ನೀವು ಹೋದ ಜಾಗಕ್ಕೆ ನಾನು ಬೈಕಲ್ಲಿ ನಿಮಗೆ ಗೊತ್ತಾಗದ ಹಾಗೆ ಹಿಂಬಾಲಿಸಿಕೊಂಡು ಬಂದೆ. ಆವಾಗಲೇ ನನಗೆ ಸಂದೇಹವಿತ್ತು. ನೋಡಿ ಶಿರೀಷ, ಇದು ಮನುಷ್ಯರನ್ನೇ ತಿಂದು ಬದುಕುವ ಕಾಲ. ಹಾಗಿರುವಾಗ ಎಲ್ಲರನ್ನೂ ನಂಬಿ ಬದುಕುವುದು ಶುದ್ಧ ತಪ್ಪು. ಹಣಕ್ಕಾಗಿ ಯಾರು ಎಲ್ಲಿಯೂ ಬದಲಾಗಬಹುದು. ನೀವು ಸ್ವಲ್ಪ ಜಾಗ್ರತೆಯಿಂದ ಇರಿ ಎಂಬ ಸಲಹೆಗಳನ್ನು ಕೊಟ್ಟು ಸಿರಿಲನ್ನ ರೂಮ್ಗೆ ಬಿಟ್ಟು ಈ ವಿಷಯದ ಕುರಿತು ಸುಧಾಳ ಬಳಿ ಏನೂ ಕೇಳಬೇಡಿ, ಸುಮ್ಮನೆ ಇರಿ ಇವತ್ತು, ನಾಳೆ ಬೇರೆ ಲೇಡೀಸ್ ಹಾಸ್ಟೆಲ್ಗೆ ಶಿಫ್ಟ್ ಆಗಿ ಎಂದು ಹೇಳಿ ಹೊರಡಲು ಅನುವಾದ. Thank you so much Deepak, ನೀವಿಲ್ಲದೆ ಇದ್ರೆ ಇವತ್ತಿಗೆ ನನ್ನ ಜೀವನಾನೇ ಸರ್ವನಾಶ ಆಗಿ ಹೋಗ್ತಾ ಇತ್ತು. ಹೇಗೆ ನಿಮಗೆ ಧನ್ಯವಾದ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ಎಂದು ಕಣ್ಣೀರು ಹರಿಸಿದಳು. ನಿಜವಾಗೂ ನನಗೆ ನಿಮ್ಮ ಪರಿಚಯ ಮಾಡಿಸಿಕೊಟ್ಟ ದೇವರಿಗೆ ತುಂಬಾನೇ thanks ಎಂದು ಕೈ ಮುಗಿದಿದ್ದಳು. ಸಿರಿ ರೂಮ್ ಒಳಗೆ ಬಂದು ನೋಡುವಾಗ ಅಲ್ಲಿ ಅವಳಿಗೆ ಇನ್ನೊಂದು ಆಶ್ಚರ್ಯ ಕಾದಿತ್ತು. ಒಳಗೆ ಹೋಗುತ್ತಲೇ ಅಲ್ಲಿದ್ದ ವಸ್ತುಗಳೆಲ್ಲವೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಚಪ್ಪಲಿಗಳು ಕೂಡ ರೂಮ್ನ ಒಳಗಡೆ ಬಂದಿತ್ತು. ಟಿಶ್ಯೂ ಪೇಪರ್ ಉಂಡೆ ಅಲ್ಲಲ್ಲಿ ಬಿದ್ದು ಹಾರಾಡ್ತಿತ್ತು. ಅರ್ಧಂಬರ್ಧ ತಿಂದು ಬಿಟ್ಟಂತ ತಟ್ಟೆಗಳು ರಾರಾಜಿಸುತ್ತಿತ್ತು. ಕೆಟ್ಟ ವಾಸನೆ ಹರಡಿತ್ತು. ಆದರೆ ಅವಳ ಗೆಳತಿಯರು ಯಾರೂ ಅಲ್ಲಿರಲಿಲ್ಲ. ಇವರೆಲ್ಲ ನಾನಿಲ್ಲದ ಖುಷಿಗೆ ಪಾರ್ಟಿ ಮಾಡಿಕೊಂಡು ಹೊರಗೆ ಹೋಗಿರಬಹುದು ಎಂದು ಸಿರಿ ಅರ್ಥ ಮಾಡಿಕೊಂಡಿದ್ದಳು. ಅಲ್ಲಿ ಬಿದ್ದಿದ್ದ ಸಾಮಾನುಗಳನ್ನೆಲ್ಲ ಸರಿಸಿಕೊಂಡು ತಾನಿಟ್ಟಿದ್ದ ಲಗೇಜ್ ಕಡೆಗೆ ಹೆಜ್ಜೆ ಹಾಕಿದಳು. ಬ್ಯಾಗ್ನಲ್ಲಿದ್ದ ಮೊಬೈಲ್ನ ತೆಗೆದು ಚಾರ್ಜ್ಗೆ ಇಡಲು ಅಲ್ಲೇ ಟೇಬಲ್ನ ಮೇಲ್ಗಡೆ ಸಿಗರೆಟ್ ತುಂಡು, ನೆಲದಲ್ಲೆಲ್ಲ ಅದರ ಬೂದಿ ಬಿದ್ದಿತ್ತು. ಇದುವರೆಗೂ ಅವಳ ಗೆಳತಿಯರು ಒಮ್ಮೆಯೂ ಅವಳ ಎದುರಲ್ಲಿ ಈ ರೀತಿಯಾಗಿ ಇದ್ದಾರೆ ಎನ್ನುವ ಸುಳಿವು ಇರಲಿಲ್ಲ. ಇದನ್ನೆಲ್ಲ ನೋಡಿ ಅವಳಿಗೆ ಹುಡುಗಿಯರು ಹೀಗೂ ಇರುತ್ತಾರಾ, ಎಂಥ ಹೆಣ್ಣು ಮಕ್ಕಳು, ಮನೆಯವರ ದೃಷ್ಟಿಯಲ್ಲಿ ಒಳ್ಳೆಯ ದರದಲ್ಲಿದ್ದಾರೆ ಕೆಲಸ ಮಾಡಿಕೊಂಡು ಎಂದು. ಆದರೆ ಮನೆ ಬಿಟ್ಟು ಹೊರಗಡೆ ಬಂದಾಗ ಕೆಲವರು ಎಷ್ಟು ಕೀಳು ಮಟ್ಟಕ್ಕೆ ಕೂಡ ಇಳಿಯಬಹುದು ಎಂಬುದು ಅಲ್ಲೇ ಅವಳಿಗೆ ಸಾಬೀತಾಗಿತ್ತು. ನಾನು ಮಾತ್ರ ನನ್ನ ಕನಸಿಗಾಗಿ ಹೋರಾಡಲೇಬೇಕು, ನನ್ನ ಮನಸ್ಸನ್ನು ನನ್ನ ನಿಯಂತ್ರಣದಲ್ಲೇ ಇಟ್ಟುಕೊಳ್ಳಬೇಕು ಎಂಬ ಗಟ್ಟಿ ನಿರ್ಧಾರ ಅವಳದ್ದಾಗಿತ್ತು. ಮೊಬೈಲ್ನ ಚಾರ್ಜ್ಗೆ ಇಟ್ಟು ರೂಮ್ ಶುಚಿಗೊಳಿಸಲು ಶುರು ಮಾಡುವಾಗ ದೀಪಕ್ನಿಂದ ಕಾಲ್ ಬಂದಿತ್ತು. ಒಮ್ಮೆಗೆ ನಿಟ್ಟುಸಿರು ಬಿಡುತ್ತಾ ಅವನ ಕರೆಯನ್ನು ಸ್ವೀಕರಿಸಿ ಅಲ್ಲಿ ನಡೆದ ವಿಷಯವನ್ನೆಲ್ಲ ವಿವರಿಸಿದಳು. ಆಗ ದೀಪಕ್, ಇದೊಂದು ರಾತ್ರಿ ಧೈರ್ಯದಿಂದಿರೋ, ನಾಳೆನೇ ಲೇಡೀಸ್ ಹಾಸ್ಟೆಲ್ಗೆ ಹೋದರಾಯಿತು.
ನಿನ್ನ ಗೆಳತಿಯರು ಬಂದರೆ ಏನೂ ಮಾತಾಡಬೇಡ, ಸುಮ್ಮನಿದ್ದು ಬಿಡು ಎಂಬೆಲ್ಲ ಸಲಹೆಗಳನ್ನು ಕೊಟ್ಟು ಕಾಲ್ ಕಟ್ ಮಾಡಿದ್ದ. ರಾತ್ರಿ ಇಡೀ ಅವಳಿಗೆ ಅಪ್ಪ ಅಮ್ಮ, ಅವಳ ಕನಸು, ದೀಪಕ್ನ ಗೆಳೆತನ ಇವುಗಳೇ ಅವಳನ್ನು ಕಾಡುತ್ತಿತ್ತು. ಬೆಳಗ್ಗೆ ಆದರೂ ಅವಳ ಗೆಳತಿಯರ ಸುಳಿವು ಇರಲಿಲ್ಲ. ಮರುದಿನ ದೀಪಕ್ನ ಸಹಾಯದಿಂದ ಅವಳ ಕಾಲೇಜಿಗೆ ಹತ್ತಿರವಿರುವ ಲೇಡೀಸ್ ಹಾಸ್ಟೆಲ್ಗೆ ಶಿಫ್ಟ್ ಮಾಡಿಕೊಂಡಿದ್ದಳು. ಕೆಲಸಕ್ಕೆ ಅಲ್ಲಿಂದಾನೇ ಹೋಗಿ ಬರುತ್ತಿದ್ದಳು. ಅವಳ ಎಲ್ಲ ಕೆಲಸಕ್ಕೂ ಒಬ್ಬ ಒಳ್ಳೆಯ ಗೆಳೆಯನಾಗಿ ದೀಪಕ್ ಸಾಥ್ ಕೊಡುತ್ತಿದ್ದ. ದಿನ ಕಳೆದಂತೆ ಸಿರಿಳ ಜೀವನ ಶೈಲಿಯಲ್ಲಿ ಬದಲಾವಣೆಗಳಾಗಿದ್ದವು. ಅದರ ಜೊತೆಗೆ ಜವಾಬ್ದಾರಿಗಳು ಹೆಚ್ಚಾಗಿದ್ದವು. ಶ್ರದ್ಧೆಯಿಂದ ಓದನ್ನು ಮುಂದುವರಿಸಿ ಕಾಲೇಜಿಗೆ ಉತ್ತಮ ವಿದ್ಯಾರ್ಥಿ ಎನಿಸಿದ್ದಳು. ಹಾಗಾಗಿ ಎಲ್ಲ ಶಿಕ್ಷಕರ ಅಚ್ಚುಮೆಚ್ಚಿನ ಹುಡುಗಿ ಶಿರೀಷ. ಕಾಲೇಜಿನಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೂ ಅವಳ ಭಾಗವಹಿಸುವಿಕೆ ಸಾಮಾನ್ಯವಾಗಿತ್ತು. ಪ್ರತಿ ಭಾನುವಾರ ವೃದ್ಧಾಶ್ರಮಕ್ಕೆ ಭೇಟಿ ನೀಡುವುದು ಅವಳ ಕೆಲಸಗಳಲ್ಲಿ ಒಂದಾಗಿತ್ತು. ಅಲ್ಲಿನ ವಾತಾವರಣ, ಜನರು, ಅವರ ಜೀವನದ ಕುರಿತಾದ ವಿಷಯಗಳನ್ನು ಕಲೆಹಾಕಿ ತಂದು ಅದನ್ನು ಮತ್ತೆ ಓದಿ ರಿಪೋರ್ಟ್ ಮಾಡಿ ಕಾಲೇಜಿನಲ್ಲಿ ನಡೆಯುವ ಸೆಮಿನಾರ್ಗಳಲ್ಲಿ ಮಂಡಿಸುತ್ತಿದ್ದಳು. ಅವಳು ಬರೆದಂಥ ಕೆಲವೊಂದು ಲೇಖನಗಳು ದಿನಪತ್ರಿಕೆಗಳಲ್ಲೂ ಪ್ರಕಟಗೊಂಡಿದ್ದವು. ಹಾಗಾಗಿ ಅವಳಿಗೆ ಎಲ್ಲ ಕಡೆಯಿಂದ ಪ್ರೋತ್ಸಾಹ ದೊರಕಿತ್ತು. ಅವಳು ಕೆಲಸದ ಒತ್ತಡದಲ್ಲೂ ಓದಿನ ಬಗ್ಗೆ ಕಾಳಜಿ ವಹಿಸಿ ಇಂತಹ ಕೆಲವೊಂದು ಕೆಲಸಗಳನ್ನು ಮಾಡುವುದರಿಂದ ಅವಳ ಸಾಧನೆಗೆ ಮೆಚ್ಚಿ ಅಲ್ಲಿಯ ಒಂದು ಲೋಕಲ್ ಚಾನೆಲ್ನಲ್ಲಿ ಸಂದರ್ಶನಕ್ಕೆ ಆಹ್ವಾನ ಬಂದಿತ್ತು. ಸಿರಿ ಹೋಗುವುದಾ ಬೇಡವಾ ಎಂಬ ಗೊಂದಲಕ್ಕೆ ಒಳಗಾಗಿ ದೀಪಕ್ಗೆ ಕರೆ ಮಾಡಿ ತಿಳಿಸಿದ್ದಳು. ದೀಪಕ್ ಕೂಡ ಅದಕ್ಕೆ ಖುಷಿಯಲ್ಲಿ ಹೋಗು ಎಂಬ ಸಲಹೆ ನೀಡಿದ್ದ. ಮತ್ತೆ ಅವನ ಒಪ್ಪಿಗೆ ಪಡೆದು ಒಪ್ಪಿಕೊಂಡಿದ್ದಳು. ಸಂದರ್ಶನದ ವೇಳೆಯಲ್ಲೂ ಸಿರಿ ಮೊದಲಿಗೆ ಹೇಳಿದ್ದು ತನ್ನ ಬಡತನದ ಹಳ್ಳಿಯ ಜೀವನ, ಅದರಲ್ಲೂ ಮಹಿಳೆಯರನ್ನು ಕೀಳಾಗಿ ನೋಡುವ ಸಮಾಜದ ಕುರಿತು. ಹೆಣ್ಣು ಕೇವಲ ಮನೆಯ ಕೆಲಸಕ್ಕೆ ಅಷ್ಟೇ ಸೀಮಿತ ಎಂದು ನಂಬಿದ್ದ ತನ್ನ ಹಳ್ಳಿಯ ಕತೆ ಹೇಳಿ ತಾನು ಅದನ್ನೆಲ್ಲ ಮೀರಿ ನಿಲ್ಲಬೇಕೆಂಬ ಕನಸಿನೊಂದಿಗೆ ಇಂಥ ಮಾಯಾನಗರಿಗೆ ಕಾಲಿಟ್ಟದ್ದು. ಅದರಲ್ಲೂ ದೀಪಕ್ನಂಥ ಒಬ್ಬ ಒಳ್ಳೆಯ ಸ್ನೇಹಿತನ ಬಗ್ಗೆ ಈಗಿನ ಕಾಲದಲ್ಲಿ ಹುಡುಗರು ಕೆಟ್ಟ ದೃಷ್ಟಿಯಲ್ಲೇ ಹುಡುಗಿಯರನ್ನು ನೋಡುವ ಕಾಲದಲ್ಲೂ ತನಗೊಬ್ಬ ಒಳ್ಳೆಯ ಸ್ನೇಹಿತ ಸಿಕ್ಕ ಸಂತೋಷವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಳು. ಅವನು ಕೂಡ ಅವಳ ಕನಸಿಗೆ ಬೆಂಗಾವಲಾಗಿ ನಿಂತದ್ದು ಕೇಳಿ ಎಲ್ಲರಿಗೂ ಸಂತೋಷವಾಗಿತ್ತು. ಹೀಗೆ ಸಿರಿಳ ಹೆಸರು ಕಾಲೇಜಿನಲ್ಲಿ ಎಲ್ಲರ ಬಾಯಲ್ಲೂ ಕೇಳುತ್ತಿತ್ತು. ಅವಳ ಅಧ್ಯಯನದ ಕೊನೆಯ ಸೆಮಿಸ್ಟರ್ ಓದುವಾಗ ಕಾಲೇಜಿನವರೇ ಅವಳ ಖರ್ಚು ವೆಚ್ಚವನ್ನು ಭರಿಸುತ್ತಿದ್ದರು. ಹಾಗೂ ಕೆಲವೊಂದು ಸಂಸ್ಥೆಗಳಿಂದವೂ ಅವಳಿಗೆ ಸ್ವಲ್ಪ ಪ್ರಮಾಣದ ಹಣದ ಸಹಾಯವಿತ್ತು. ಹಾಗಾಗಿ ಅವಳು ಕೆಲಸಕ್ಕೆ ಹೋಗುವುದನ್ನು ನಿಲ್ಲಿಸಿ ಸಂಪೂರ್ಣ ಸಮಯವನ್ನು ಅವಳ ಅಧ್ಯಯನಕ್ಕೆ ಮತ್ತು ಕೆಲವೊಂದು ಆಶ್ರಮಗಳ ಭೇಟಿಯಲ್ಲೇ ಕಳೆಯುತ್ತಿದ್ದಳು.
ಅವಳ ಅನುಭವವೂ ಹೆಚ್ಚಿತ್ತು. ಆ ಒಂದು ದಿನ ಆಶ್ರಮಕ್ಕೆ ಭೇಟಿ ನೀಡಿ ಬರುವಾಗ ಅಲ್ಲಿನ ಮುಖ್ಯಸ್ಥ ಸಿರಿಳನ್ನು ತನ್ನ ಮಗನೊಂದಿಗೆ ಮದುವೆ ಮಾಡಬೇಕೆಂಬ ನಿರ್ಧಾರ ಮನಸ್ಸಿನಲ್ಲಿ ಮಾಡಿಕೊಂಡು ಅವಳನ್ನು ಕರೆದು ತಮ್ಮ ಆಶ್ರಮದಲ್ಲೇ ಇರುವುದಾಗಿ ಹೇಳಿದರು. ಯಾವುದೇ ಖರ್ಚು ಕೊಡುವುದು ಬೇಡ, ಇಲ್ಲೇ ಇದ್ದು ಬಿಡು. ನಿನ್ನ ಬಿಡುವಿನ ಸಮಯದಲ್ಲಿ ನಮ್ಮ ಮನೆಯ ಮಕ್ಕಳಿಗೆ ಟ್ಯೂಷನ್ ಕೊಟ್ಟು ಇಲ್ಲಿನ ಜನರೊಂದಿಗೆ ಸಂತೋಷದಿಂದಿರಬಹುದು ಎಂಬುದಾಗಿ ಹೇಳಿದರು. ಅವಳಿಗೂ ಅವರನ್ನು ದಿನ ನೋಡಿ ಪರಿಚಯ ಇರುವುದರಿಂದ ಒಮ್ಮೆಗೆ ಸರಿ ಅನಿಸಿದರೂ ಕೂಡ ಬೇಡ ಎಂಬುದಾಗಿ ಹೇಳಿ ನಿರಾಕರಿಸಿದ್ದಳು. ದೀಪಕ್ ಕೂಡ ಬೇಡ ಎಂದು ತನ್ನ ಅಭಿಪ್ರಾಯ ತಿಳಿಸಿದ್ದ. ಅವಳು ನಿರಾಕರಿಸಿದ್ದೇ ಆ ಆಶ್ರಮದ ಮುಖ್ಯಸ್ಥನಿಗೆ ಅವಮಾನವಾದಂತಾಯಿತು. ಇಷ್ಟು ಬಡತನವಿದ್ದರೂ ಅವಳಿಗೆ ಎಷ್ಟು ಅಹಂಕಾರ! ತನ್ನ ಮಾತಿಗೆ ಯಾರೂ ಇಲ್ಲ ಅಂದವರಿಲ್ಲ. ಇವಳು ಹೇಗೆ ನಿರಾಕರಿಸಿಬಿಟ್ಟಳು? ಎಷ್ಟು ಕೊಬ್ಬಿರಬಹುದು ಇವಳಿಗೆ ಎಂದುಕೊಂಡರು. ಅದೇ ಒಂದು ಚಿಕ್ಕ ವಿಷಯ ಸಿರಿ ಮತ್ತೆ ಆ ಮುಖ್ಯಸ್ಥನ ದ್ವೇಷಕ್ಕೆ ದಾರಿ ಮಾಡಿಕೊಟ್ಟಿತು. ಆದರೆ ಸಿರಿಗೆ ಇದ್ಯಾವುದರ ಅರಿವಿರಲಿಲ್ಲ. ಕೇವಲ ತನ್ನ ಕನಸು ಅವಳ ಕಣ್ಣೆದುರಲ್ಲಿತ್ತು. ತನ್ನ ದೈನಂದಿನ ಚಟುವಟಿಕೆಯಲ್ಲೇ ಮುಳುಗಿರುತ್ತಿದ್ದಳು. ಇನ್ನೇನು ಕೊನೆಯ ಸೆಮಿಸ್ಟರ್, ಹೇಗೂ ಇದನ್ನು ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲೇ ಮುಗಿಸಿ ಊರಿಗೆ ಹೋಗಿ ಅಪ್ಪ ಅಮ್ಮನನ್ನು ನೋಡುವ ಕಾತುರ. ಅದರಲ್ಲೂ ಮನೆಗೆ ಹೋದರೆ ಅವರ ಪ್ರತಿಕ್ರಿಯೆ ಹೇಗಿರಬಹುದು ಎಂಬ ಭಯ ಒಂದು ಕಡೆ, ಆದರೂ ತನ್ನ ಕನಸು ಪೂರ್ಣಗೊಳ್ಳುತ್ತದೆ ಎಂಬ ಖುಷಿ. ಕೊನೆಯ ಸೆಮಿಸ್ಟರ್ ಓದುತ್ತಿರುವುದರಿಂದ ಪ್ರಾಜೆಕ್ಟ್ ತಯಾರಿಗಳೇ ಜಾಸ್ತಿ ಆಗಿತ್ತು. ಇವುಗಳ ನಡುವಲ್ಲಿಯೂ ಊರಿನಲ್ಲಿ ಅನಾಥ ಆಶ್ರಮ ತೆರೆಯುವ ಅವಳ ಕನಸಿನ ಕುರಿತು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಲ್ಲಿ ಹೇಳಿದ್ದಳು. ಅವರು ಅವಳ ಉತ್ತಮ ಕೆಲಸಕ್ಕೆ ಮೆಚ್ಚಿ ಅಲ್ಲಿನ ಟ್ರಸ್ಟಿಗಳ ಸಹಾಯದಿಂದ ಅವಳಿಗೆ ಸಹಾಯ ಮಾಡಲು ಮುಂದಾಗಿದ್ದರು. ಅವರೆಲ್ಲರ ಸಹಾಯದಿಂದ ಊರಿನಲ್ಲಿ ಆಶ್ರಮ ಮಾಡಲು ಎಲ್ಲ ಸಿದ್ಧತೆಗಳನ್ನು ಮುಂಚಿತವಾಗಿ ಮಾಡಿದ್ದಳು. ಅವಳ ಕಾರ್ಯವೈಖರಿಗೆ ದೀಪಕ್ ಕೂಡ ಸಂತೋಷ ವ್ಯಕ್ತಪಡಿಸಿದ್ದ. ಆದರೆ ಆ ಮುಖ್ಯಸ್ಥನ ಕೆಟ್ಟ ದೃಷ್ಟಿ ಸಿರಿಳ ಮೇಲೆ ಬೀಳಲು ತಡವಾಗಲಿಲ್ಲ. ಎನ್ಜಿಒ ಅವರ ಜೊತೆಗೂಡಿ ಹೊರಗೆ ಹೋಗಿದ್ದ ಸಿರಿ ಅಂದು ಬರುವಾಗ ಸ್ವಲ್ಪ ತಡವಾಗಿತ್ತು. ಹಾಗಾಗಿ ಆಶ್ರಮಕ್ಕೆ ಭೇಟಿ ನೀಡದೆ ಸೀದಾ ಹಾಸ್ಟೆಲ್ ತೆರಳಿದ್ದಳು. ಹಾಸ್ಟೆಲ್ ಹೋಗುತ್ತಿದ್ದಂತೆ ಯಾರೋ ಇಬ್ಬರು ಹುಡುಗಿಯರು ಅವಳಿಗಾಗಿ ಕಾದು ನಿಂತಿದ್ದರು. ಶಿರೀಷ ಬರುತ್ತಲೇ ಹಾಯ್ ಗುಡ್ ಈವ್ನಿಂಗ್ ಎಂದು ವಿಶ್ ಮಾಡಿ ತಮ್ಮಿಬ್ಬರ ಪರಿಚಯ ಮಾಡಿಕೊಂಡರು. ಎಸ್ಎನ್ಟಿಡಿ ಮಹಿಳಾ ಕಾಲೇಜಿನಲ್ಲಿ ಪ್ರಥಮ ಸೆಮಿಸ್ಟರ್ನಲ್ಲಿ ಓದುತ್ತಿರುವುದಾಗಿಯೋ ಭವ್ಯ ಮತ್ತು ನವ್ಯ ನಮ್ಮ ಹೆಸರು ಎಂಬುದಾಗಿ ತಮ್ಮ ಪರಿಚಯ ಮಾಡಿಕೊಂಡರು.
ಹೌದು, ನನ್ನಿಂದ ಏನಾಗಬೇಕಿತ್ತು ಎಂದು ಸಿರಿ ಕೇಳಿದಾಗ, ನಿಮ್ಮ ಇಂಟರ್ವ್ಯೂ ಟಿವಿ ಒಂದರಲ್ಲಿ ನೋಡಿದ್ವಿ. ಅದು ಅಲ್ಲದೆ ನಮ್ಮ ಕಾಲೇಜಿನಲ್ಲಿ ಮೊನ್ನೆ ಎನ್ ಜಿ ಒ ಅವರು ಕಾರ್ಯಕ್ರಮ ನಡೆಸಿದ್ದರು. ಅವರು ನಿಮ್ಮ ಬಗ್ಗೆ ಹೇಳಿದ್ದರು. ಅದು ಅಲ್ಲದೆ ನಿಮಗೆ ಈ ಸಮಾಜದ ಕುರಿತಾದ ಅಧ್ಯಯನದಿಂದ ಸಿಕ್ಕಂಥ ಅನುಭವಗಳನ್ನು ಕೇಳಿ ತಿಳಿದು ಅದನ್ನು ರಿಪೋರ್ಟ್ ಮಾಡಿ ಎಂಬ ಸಲಹೆ ನೀಡಿದ್ದರು. ಹಾಗಾಗಿ ನಾವು ಬಂದಿದ್ದೇವೆ ಮೇಡಮ್ ಎಂದರು. ಓಕೆ, ಹಾಗಾದ್ರೆ ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎಂದು ಅವರನ್ನು ಕರೆದಳು. ಜೊತೆಗೂಡಿ ಚರ್ಚೆ ಆರಂಭವಾಯಿತು. ಒಬ್ಬಳು ಪ್ರಶ್ನೆ ಕೇಳಿದರೆ ಇನ್ನೊಬ್ಬಳು ಸಿರಿ ಹೇಳಿದ್ದನ್ನು ಬರೆಯುತ್ತಾ ಇದ್ದಳು. ಸಂಜೆಯಾಗಿತ್ತು ಆಗಲೇ. ಹಾಗಾಗಿ ಮತ್ತೊಮ್ಮೆ ಬರುತ್ತೇವೆ ಎಂಬುದಾಗಿ ಹೇಳಿ ಸಿರಿಳ ಮೊಬೈಲ್ ಸಂಖ್ಯೆಯನ್ನು ಪಡೆದು ಅಲ್ಲಿಂದ ಇಬ್ಬರೂ ಮರಳಿದರು. ಕಾಲೇಜಿನ ಕೆಲಸದ ದಿನಗಳು ಮುಕ್ತಾಯಗೊಂಡು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಓದಲು ರಜೆಯನ್ನು ನೀಡಿದ್ದರು. ಹಾಗಾಗಿ ಸಿರಿ ಸ್ವಲ್ಪ ಒತ್ತಡದ ಕೆಲಸದಿಂದ ಹೊರಗೆ ಬಂದಿದ್ದಳು. ಓದುವುದರ ಕಡೆಗೆ ಮಾತ್ರ ಗಮನ ಹರಿಸಿದ್ದಳು. ಆಶ್ರಮ ಹೋಗುವುದನ್ನು ನಿಲ್ಲಿಸಿದ್ದಳು. ಅದೇ ಸಮಯದಲ್ಲಿ ಒಂದು ರವಿವಾರ ಭವ್ಯಾಳಿಂದ ಅವಳ ಮೊಬೈಲ್ಗೆ ಕರೆ ಬಂದಿತು. ಸಿರಿ ಮಾಮೂಲಾಗಿ ಹೋಗುತ್ತಿದ್ದ ಆಶ್ರಮಕ್ಕೆ ತಾನು ಬರುವುದಾಗಿಯೋ ಹಾಗೂ ಅಲ್ಲಿನ ಜನರ ಅಭಿಪ್ರಾಯಗಳನ್ನು ಕಲೆಹಾಕಲು ತನಗೆ ಸಹಾಯ ಮಾಡಬೇಕು, ದಯಮಾಡಿ ಬನ್ನಿ ಎಂದು ವಿನಂತಿಸಿಕೊಂಡಿದ್ದಳು. ಸಿರಿ ಪರೀಕ್ಷೆಯ ಸಿದ್ಧತೆಯಲ್ಲಿದ್ದೇನೆ, ಆಗಲ್ಲ ಎಂದರೂ ಬೇಗ ಹೋಗಬಹುದು, ಬನ್ನಿ ಎಂದು ಹಠ ಹಿಡಿದಿದ್ದಳು. ಮತ್ತೆ ಸರಿ ಎಂಬುದಾಗಿ ಮಧ್ಯಾಹ್ನದ ಊಟದ ಬಳಿಕ ಸಿರಿ ಹಾಸ್ಟೆಲ್ನಿಂದ ತೆರಳಿದಳು. ಆಶ್ರಮದಲ್ಲಿ ಭವ್ಯ ಮೊದಲೇ ಬಂದು ಸಿರಿಳಿಗಾಗಿ ಕಾಯುತ್ತಿದ್ದಳು. ಸಿರಿ ಬರುವುದನ್ನ ನೋಡಿ ಓಡಿ ಬಂದು ಧನ್ಯವಾದ ಶಿರೀಷ ಮೇಡಂ ಎಂದು ನಗು ಬೀರಿ ಇಬ್ಬರೂ ಒಳಗೆ ನಡೆದರು. ಅಷ್ಟರಲ್ಲೇ ಅಲ್ಲಿನ ಮುಖ್ಯಸ್ಥ ಬಂದು, ಹೋ ಶಿರೀಷ, ತುಂಬಾ ದಿನಗಳ ನಂತರ ಬಂದಿದ್ದೀರಿ, ಪರೀಕ್ಷೆ ನಡೆಯುತ್ತಿದೆಯಾ, ಕಾಲೇಜಿನಲ್ಲಿ ಹೇಗಿದೆ ಓದು ಎಂಬೆಲ್ಲ ಮಾತುಗಳನ್ನು ಆಡಿ ಅಲ್ಲಿಂದ ಹೊರಗೆ ನಡೆದ. ಭವ್ಯ ಸಿರಿಳನ್ನು ಆಶ್ರಮಕ್ಕೆ ತಾಗಿಕೊಂಡಿರುವ ಹಿಂದಿನ ಕೋಣೆಯೊಂದಕ್ಕೆ ಕರೆದುಕೊಂಡು ಹೋದಳು. ಇಲ್ಲಿ ಯಾಕೆ, ಹೊರಗಡೆನೇ ಚೆನ್ನಾಗಿದೆ ಅಲ್ವಾ ಭವ್ಯ, ಅಲ್ಲೇ ಕುಳಿತು ರಿಪೋರ್ಟ್ ಮಾಡುವ, ಇಲ್ಲಿ ಸರಿಯಾಗಿ ಬೆಳಕು ಕೂಡ ಇಲ್ಲ, ಸೆಕೆ ಬೇರೆ, ಹೊರಗಡೆ ಆದ್ರೆ ವಾತಾವರಣ ಒಳ್ಳೇದಿದೆ, ಹೊಸ ವಿಚಾರಗಳು ದೊರೆಯುತ್ತವೆ ಎಂಬುದಾಗಿ ಸಿರಿ ನುಡಿದಾಗ, ಹಾ ಹೌದು ಸರಿ, ಅಲ್ಲಿಯೇ ಹೋಗುವ, ನಾನು ನನ್ನ ರಿಪೋರ್ಟ್ ಬರೆಯುವ ಪುಸ್ತಕವನ್ನು ತರುತ್ತೇನೆ, ಅಲ್ಲಿಯವರೆಗೆ ಇಲ್ಲೇ ಇರಿ, ಬಂದೆ ಎಂಬುದಾಗಿ ಹೇಳಿ ಹೊರನಡೆದಳು ಭವ್ಯ. ಅಷ್ಟರಲ್ಲೇ ಸಿರಿಳಿದ್ದ ಕೋಣೆಯ ಬಾಗಿಲು ಒಮ್ಮೆಗೆ ಬಂದು ಬಡಿದು ಮುಚ್ಚಿಕೊಂಡಿತು. ಕೋಣೆ ತುಂಬ ಕತ್ತಲಾವರಿಸಿತು. ಸಿರಿ ಒಮ್ಮೆಲೆ ಭಯದಲ್ಲಿ ಕೂಗಿಕೊಂಡಳು. ಯಾರೋ ಒಬ್ಬ ವ್ಯಕ್ತಿ ಬಂದು ಅವಳ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿ ಹಿಡಿದಿದ್ದರು. ಕತ್ತಲಲ್ಲಿ ಏನೂ ಕಾಣಿಸದಾಗಿತ್ತು. ಅವರ ಕೈಯಿಂದ ತಪ್ಪಿಸಿಕೊಳ್ಳಲು ಆಗದೆ ಹಾಗೆ ಒದ್ದಾಡುತ್ತಿದ್ದಳು. ಅವಳ ಕೈ ಮತ್ತು ಬಾಯಿಯನ್ನು ಗಟ್ಟಿಯಾಗಿ ಹಿಡಿದು ಅಲ್ಲಿರುವ ಕುರ್ಚಿಯಲ್ಲಿ ಕುಳಿತುಕೊಳ್ಳಿಸಿ ಹಗ್ಗದಿಂದ ಕಟ್ಟಿ ಬಾಯಿಗೆ ಕೂಡ ಕಟ್ಟಿದ್ದ.
ಅವಳ ಒದ್ದಾಟ ಯಾರಿಗೂ ಕೇಳದಾಗಿತ್ತು. ಭವ್ಯಾಳ ಮಾತಿನಿಂದ ಸಿರಿ ಮತ್ತೆ ಮೋಸದ ಬಲೆಗೆ ಸಿಲುಕಿದ್ದಳು. ಆಶ್ರಮದ ಹೊರವಲಯದ ಒಂದು ಕೋಣೆಯಲ್ಲಿ ಸಿರೀಶಾಳನ್ನು ಯಾರೋ ಒಬ್ಬ ವ್ಯಕ್ತಿ ಬಂದು ಬಂಧಿಸಿದ್ದ. ಕೋಣೆಯ ತುಂಬ ಕತ್ತಲಾವರಿಸಿತ್ತು. ಹಾಗಾಗಿ ಆ ವ್ಯಕ್ತಿಯ ಪರಿಚಯ ಕೂಡ ಆಗುತ್ತಿರಲಿಲ್ಲ. ಅಲ್ಲಿಂದ ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಆಗಲಿಲ್ಲ. ಯಾರೊಬ್ಬರ ಸುಳಿವೂ ಇರಲಿಲ್ಲ. ಆ ವ್ಯಕ್ತಿ ಅವಳನ್ನು ಕುರ್ಚಿಗೆ ಬಿಗಿದು ಬಾಗಿಲು ತೆರೆದು ಹೊರಹೋಗಿ ಒಮ್ಮೆಲೆ ದುಪ್ಪೆಂದು ಬಾಗಿಲನ್ನು ಹಾಕಿ ತೆರಳಿದ. ಆವಾಗಷ್ಟೇ ಅಲ್ಲಿ ಬೆಳಕಿನ ಕಿರಣ ಬಿದ್ದು ಮಾಯವಾಗಿತ್ತು. ಆದರೆ ಆ ವ್ಯಕ್ತಿ ಯಾರೆಂಬುದು ಮಾತ್ರ ತಿಳಿಯಲಿಲ್ಲ. ಕೋಣೆಯ ಹೊರಗಡೆ ಪಿಸುಮಾತುಗಳು ಕೇಳಿಬರುತ್ತಿತ್ತು. ಯಾವುದೂ ಕೂಡ ಸ್ಪಷ್ಟವಿರಲಿಲ್ಲ. ಮೂರ್ನಾಲ್ಕು ಜನ ಸೇರಿ ಮಾತನಾಡಿದ ಹಾಗೆ ಇತ್ತು. ಅದರ ಮಧ್ಯದಲ್ಲಿ ನಹಿ ಎಂಬ ಜೋರಾದ ಧ್ವನಿಯು ಕೇಳಿತ್ತು. ಅದು ಭವ್ಯಾಳದ್ದೇ. ಆದರೆ ಏನು ಅಂತ ಯಾವುದೂ ತಿಳಿಯದಾಗಿತ್ತು. ಅಲ್ಲಿ ನಡೆಯುತ್ತಿದ್ದ ಚರ್ಚೆ ಕೂಡ ಅಲ್ಲಿಗೆ ನಿಂತಂತೆ ಕಂಡಿತು. ಯಾರೊಬ್ಬರ ಧ್ವನಿಯೂ ಕೇಳಲಿಲ್ಲ. ಸಿರಿ ಮೊಬೈಲ್ ಕೂಡ ಎಲ್ಲಿ ಇಟ್ಟಿದ್ದಾಳೆ ಎಂಬುದನ್ನು ಮರೆತಿದ್ದಳು. ಇಲ್ಲಿಂದ ಹೇಗೆ ಪಾರಾಗಲಿ ಎಂಬ ಚಿಂತೆಯಲ್ಲೇ ಅಳುತ್ತಿದ್ದಳು. ಆವಾಗಲೇ ಸಂಜೆಯಾಗಿತ್ತು. ಯಾರೊಬ್ಬರ ಸುಳಿವು ಇರಲಿಲ್ಲ. ಕತ್ತಲಾವರಿಸಿತ್ತು ಕೋಣೆಯಲ್ಲಿ. ರಾತ್ರಿ ಯಾವುದು ಹಗಲು ಯಾವುದು ಎಂಬುವುದೇ ತಿಳಿಯುತ್ತಿರಲಿಲ್ಲ. ಯಾಕಾಗಿ ನನ್ನನ್ನು ಬಂಧಿಸಿದ್ದಾರೆ? ನನ್ನದೇನು ತಪ್ಪಿದೆ? ಭವ್ಯ ಯಾಕೆ ನನಗೆ ಹೀಗೆ ಮೋಸ ಮಾಡಿರಬಹುದು? ಇವಳು ಕೂಡ ಹಣದ ಆಸೆಗೆ ಬಲಿಯಾದವಳ? ಒಂದಕ್ಕೂ ಕಾರಣ ತಿಳಿಯದಾಗಿತ್ತು. ದೀಪಕ್ಗೆ ವಿಷಯ ತಿಳಿಸುವ ಎಂದರೆ ಫೋನ್ ಕೂಡ ಎಲ್ಲಿದೆ ಎಂದು ಗೊತ್ತಿಲ್ಲ. ರಾತ್ರಿ ಬೇರೆ ಆಗಿದೆ. ಹೊಟ್ಟೆ ಹಸಿವಲ್ಲಿ ಚುರುಗುಟ್ಟುತ್ತಿತ್ತು. ಇನ್ನೊಂದೆಡೆ ಭಯ. ಕೋಣೆಯ ಮೂಲೆಯಲ್ಲಿ ಬೆಳಕೊಂದು ಕಾಣಿಸಿತು. ಬೆಳಕು ಬಂದ ಕಡೆಗೆ ಸಿರಿ ಕುರ್ಚಿಯನ್ನು ಎಳೆದುಕೊಂಡು ಹೋಗಿ ನೋಡಿದಾಗ ಅದು ಅವಳದ್ದೇ ಮೊಬೈಲ್ ಆಗಿತ್ತು. ಸೈಲೆಂಟ್ ಮೋಡ್ಗೆ ಹಾಕಿದ್ದರಿಂದ ಅದು ಅಲ್ಲೇ ಉಳಿದಿತ್ತು. ಮೊಬೈಲ್ ನೋಡುವಾಗ ದೀಪಕ್ದು ಕರೆಯಾಗಿತ್ತದು. ಆದರೆ ಕೈಯೆಲ್ಲ ಕಟ್ಟಿ ಹಾಕಿರುವುದರಿಂದ ಫೋನ್ ತೆಗೆಯಲು ಆಗಲಿಲ್ಲ. ಕಾಲಲ್ಲೇ ಫೋನ್ ರಿಸೀವ್ ಮಾಡುವ ಎನ್ನುವಾಗಲೇ ಕರೆ ಅಂತ್ಯಗೊಂಡಿತ್ತು. ಮತ್ತೆ ಪುನಃ ಕರೆ ಬಂದಿತ್ತು. ಕಾಲಿನ ಬೆರಳಲ್ಲೇ ಕರೆಯನ್ನು ಸ್ವೀಕರಿಸಿ ದೀಪಕ್ನ ಯಾವ ಮಾತಿಗೂ ಕಾಯದೆ ಒಂದೇ ಉಸಿರಿನಲ್ಲಿ ನನ್ನನ್ನು ಆಶ್ರಮದ ಒಂದು ಕೋಣೆಯಲ್ಲಿ ಬಂಧಿಸಿದ್ದಾರೆ, ಪ್ಲೀಸ್ ನನ್ನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಕರೆದುಕೊಂಡು ಹೋಗು ಎಂದು ಜೋರಲ್ಲಿ ಹೇಳಿದಳು. ಅಷ್ಟರಲ್ಲೇ ಕೋಣೆಯ ಬಾಗಿಲನ್ನು ಯಾರೋ ತೆಗೆದರು. ಸಿರಿ ಮೊಬೈಲನ್ನು ಕಾಲಿನ ಪಾದದ ಅಡಿಯಲ್ಲಿ ಹಾಕಿ ಸುಮ್ಮನೆ ಕುಳಿತಳು. ಆ ವ್ಯಕ್ತಿ ನೋಡಿ ಮತ್ತೆ ಬಾಗಿಲು ಹಾಕಿ ಹೊರ ನಡೆದ. ಸ್ವಲ್ಪ ಹೊತ್ತಲ್ಲೇ ಮತ್ತೆ ಕೋಣೆಯ ಬಾಗಿಲು ತೆರೆಯಿತು. ಆದರೆ ಸುತ್ತಲೂ ಕತ್ತಲು, ಏನೂ ಕೂಡ ಕಾಣಿಸುತ್ತಿರಲಿಲ್ಲ.
ಶಿರೀಷಾ, ಹೇಗಿದ್ದೀಯಮ್ಮ ಎಂಬ ಪರಿಚಿತ ಧ್ವನಿ ಕೇಳಿತು. ಅದು ಆ ಆಶ್ರಮದ ದನಿಯದ್ದೇ ಆಗಿತ್ತು. ಕೂಡಲೇ ಶಿರೀಷ, ಯಾಕೆ ಸರ್ ಹೀಗೆ ಮಾಡಿದ್ದೀರಿ? ನಾನು ಮಾಡಿದ ತಪ್ಪಾದರೂ ಏನು? ನನ್ನಿಂದ ಏನಾಗಬೇಕಿತ್ತು ನಿಮಗೆ? ಇದೆಲ್ಲ ಏನು ಎಂದು ಜೋರಾಗಿ ಕೇಳಿದಳು. ಶಿರೀಷ, ನಿನಗೆ ಊರಲ್ಲಿ ಅನಾಥಾಶ್ರಮ ತೆರೆಯುವುದೇ ದೊಡ್ಡ ಕನಸಲ್ವಾ? ನಾನು ಆ ದಿನ ನಮ್ಮ ಆಶ್ರಮದಲ್ಲೇ ಇರು ಎಂದರೆ ನನಗೆ ಎದುರು ಮಾತಾಡಿದೆ. ನಾನು ಹೇಳಿದಾಗೆ ಕೇಳಿಕೊಂಡಿದ್ರೆ ನಿನಗೆ ಏನು ಕಡಿಮೆ ಆಗ್ತಿತ್ತು? ನನ್ನ ಮಗನನ್ನ ಮದುವೆ ಮಾಡಿಕೊಂಡು ಆರಾಮಾಗಿ ಇಲ್ಲೇ ಇರಬಹುದಿತ್ತಲ್ವಾ? ಒಂದು ಹಳ್ಳಿಯ ಹುಡುಗಿಯಾಗಿ ಕೈಲಾಗದ ಕನಸನ್ನು ನೋಡಿ ಅದನ್ನು ಪೂರ್ಣಗೊಳಿಸಲು ಹೊರಟಿರುವ ಬಡ ಹುಡುಗಿ ನೀನು. ನಿನಗೆ ಎಷ್ಟು ಅಹಂಕಾರ ಅಲ್ವಾ ಶಿರೀಷ? ಇವಾಗ ನೋಡು ನಿನ್ನ ಕನಸನ್ನು ಹೇಗೆ ನನಸು ಮಾಡುತ್ತೇನೆ ಎಂದು ಹೇಳಿ ಅಟ್ಟಹಾಸದ ನಗೆಯಾಡಿದ. ಸರ್, ನೀವು ಹೀಗೆ ಮಾಡುತ್ತಿರುವುದು ತಪ್ಪು. ಅದು ಅವರವರ ಇಷ್ಟ. ನೀವು ಹಣವಂತರೆಂದು ಎಲ್ಲವೂ ನೀವು ಹೇಳಿದಾಗೇನೆ ಕೇಳಿಕೊಂಡು ಇರಲಾಗದು. ಎಲ್ಲರಿಗೂ ಕೂಡ ಅವರವರದ್ದೇ ಹಕ್ಕು ಕರ್ತವ್ಯಗಳಿರುತ್ತವೆ. ಅದಕ್ಕೆ ಅಡ್ಡಿ ಬರಲು ನಿಮಗೆ ಯಾವುದೇ ಹಕ್ಕು ಇಲ್ಲ. ಸುಮ್ಮನೆ ನನ್ನ ಬಂಧಿಸಿ ನನ್ನ ಕನಸನ್ನು ನುಚ್ಚುನೂರುಗೊಳಿಸಬೇಡಿ. ನಾನು ನನ್ನ ಕುಟುಂಬವನ್ನು ಬಿಟ್ಟು ಅವರನ್ನು ಎದುರು ಹಾಕಿಕೊಂಡು ನನ್ನ ಕನಸಿನ ಬೆನ್ನೇರಿ ಇಲ್ಲಿ ತನಕ ಬಂದಿದ್ದೇನೆ. ಅದನ್ನು ಪೂರ್ಣಗೊಳಿಸಿಯೇ ಊರಿಗೆ ಹೋಗಿ ಅಲ್ಲಿಯೇ ಜೀವನ ನಡೆಸಬೇಕು. ಈ ನನ್ನ ಆಸೆಗೆ ಅಡ್ಡಿಪಡಿಸಬೇಡಿ ನೀವು ಎಂದು ಹೇಳಿದ ತಕ್ಷಣ ಮತ್ತೆ ಅಟ್ಟಹಾಸದ ಮಾತು ನಗೆಯೊಂದಿಗೆ ಕೋಣೆಯ ಬಾಗಿಲು ಹಾಕಿ ಹೊರನಡೆದ. ಕಾಲಿನ ಕೆಳಗೆ ಇದ್ದ ಮೊಬೈಲ್ನ ಒಮ್ಮೆ ನೋಡಿದಳು. ದೀಪಕ್ನ ಕರೆ ಅಂತ್ಯವಾಗಿತ್ತು. ಮೆಸೇಜ್ ಕೂಡ ಏನೂ ಇರಲಿಲ್ಲ. ಅವನು ಕೇಳಿಸಿಕೊಂಡಿದ್ದಾನ ಇಲ್ವಾ ಗೊತ್ತಿಲ್ಲ. ಈ ಮುಖ್ಯಸ್ಥ ಇನ್ನು ಏನೇನ್ ಪ್ಲಾನ್ ಹಾಕಿದ್ದಾನೋ ದೇವರೇ, ಒಂದು ಗೊತ್ತಾಗ್ತಾ ಇಲ್ಲ. ನೀನೇ ಕಾಪಾಡಬೇಕು ಎಂದು ಅತ್ತು ಮತ್ತೆ ಮತ್ತೆ ಮೊಬೈಲ್ನ ನೋಡುತ್ತಿದ್ದಳು. ಮತ್ತೊಮ್ಮೆ ಕೋಣೆಯ ಬಾಗಿಲು ಕಿರಿ ಎಂಬ ಸದ್ದಿನೊಂದಿಗೆ ನಿಧಾನವಾಗಿ ತೆರೆಯಿತು. ಆದರೆ ಯಾರೊಬ್ಬರೂ ಕೋಣೆಯಲ್ಲಿ ಬೆಳಕನ್ನು ಉರಿಸುತ್ತಿರಲಿಲ್ಲ. ಕತ್ತಲಲ್ಲೇ ಎಲ್ಲವೂ ನಡೆಯುತ್ತಿತ್ತು. ಒಳಗೆ ಬಂದವರೇ ಸಿರಿಳ ಹಿಂದೆ ಬಂದು ಬಂಧಿಸಿದ್ದ ಅವಳನ್ನು ಬಿಡಿಸಲಾರಂಭಿಸಿದರು. ಸಿರಿ ಖುಷಿಯಲ್ಲಿ ದೀಪಕ್ ಎಂದು ಕೇಳಿದಳು. ಆದರೆ ಆ ಕಡೆಯಿಂದ ಏನೂ ಉತ್ತರ ಸಿಗಲಿಲ್ಲ. ಆದರೂ ಬಿಡಿಸುತ್ತಿದ್ದಾರಲ್ಲ ಎಂಬ ನೆಮ್ಮದಿ ಸಿರಿಗೆ. ಆದರೆ ಕುರ್ಚಿಯಿಂದ ಬಿಡಿಸಿದರು ಹೌದು, ಆದರೂ ಅವಳ ಕೈಗೆ ಮತ್ತೆ ಬಾಯಿಗೆ ಕಟ್ಟಿ ಇದ್ದದ್ದನ್ನು ಬಿಡಿಸಲಿಲ್ಲ. ಅಲ್ಲಿಂದ ಬಿಡಿಸಿ ಅದೇ ಕೋಣೆಯಲ್ಲಿ ಇನ್ನೊಂದು ಬದಿಗೆ ಅವಳನ್ನು ಹಿಡಿದೇ ಕರೆದುಕೊಂಡು ಹೋದ ಆ ವ್ಯಕ್ತಿ. ಅಲ್ಲೊಂದು ಬಾಗಿಲಿತ್ತು. ಅದನ್ನು ತೆರೆದು ಆ ಕೋಣೆಯೊಳಗೆ ಹಾಕಿ ಬಾಗಿಲನ್ನು ಹಾಕಿಕೊಂಡ. ಇಷ್ಟಕ್ಕೂ ಆ ಮುಖ್ಯಸ್ಥ ಏನು ಮಾಡಲು ಹೊರಟಿದ್ದಾನೆ? ಸಿರಿ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾಳಾ? ಸಿರಿಲನ್ನು ದೀಪಕ್ ಕಾಪಾಡುತ್ತಾನಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುವುದು. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.